Hi students, welcome to Anu Educational Channel. 5ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 6, ತೂಕ ಮತ್ತು ಗಾತ್ರ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 6.2ರ 1ನೇ ಲೆಕ್ಕದಿಂದ 3ನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 6.2ರ 4 ಮತ್ತು 5ನೇ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 4, ಇವುಗಳನ್ನು ಕಳೆಯಿರಿ. ಮೊದಲನೇ ಪ್ರಶ್ನೆ, 25 ಲೀಟರ್ 350 ಮಿಲಿ ಲೀಟರ್ನಿಂದ 15 ಲೀಟರ್ 750 ಮಿಲಿ ಲೀಟರ್ನನ್ನು ಕಳೆಯಿರಿ. ಈಗ ನಾವು 25 ಲೀಟರ್ 350 ಮಿಲಿ ಲೀಟರ್ನಿಂದ 15 ಲೀಟರ್ 750 ಮಿಲಿ ಲೀಟರನ್ನು ಕಳೆಯೋಣ. ಇಲ್ಲಿ ಪ್ರಶ್ನೆಯನ್ನು ನಾವು ಒಂದರ ಕೆಳಗೊಂದರಂತೆ ಬರೆದುಕೊಳ್ಳೋಣ. ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0, ಐದರಲ್ಲಿ ಐದನ್ನು ಕಳೆದಾಗ 0, ಇಲ್ಲಿ ಮೂರಲ್ಲಿ ಏಳನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಈ ಪಕ್ಕದ ಅಂಕಿಯಿಂದ ಒಂದಂಕಿಯನ್ನು ನಾವು ಪಡೆಯಬೇಕು. 13 ಬಂತು. 13ರಲ್ಲಿ ನಾವು ಏಳನ್ನು ಕಳೆಯಬೇಕಾಗಿದೆ. 13ರಲ್ಲಿ ಏಳನ್ನು ಕಳೆದಾಗ 6 ಉಳಿಯಿತು, 600 ಮಿಲಿ ಲೀಟರ್. ಈಗ ಇಲ್ಲಿ ಐದರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ. ಇಲ್ಲಿ 4 ಉಳಿದಿದೆ. 4ರಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಈ ಎರಡರಿಂದ ಒಂದಂಕಿಯನ್ನು 4ಕ್ಕೆ ಪಡೆಯೋಣ. 14 ಬಂತು. 14ರಲ್ಲಿ ಐದನ್ನು ಕಳೆದಾಗ 9 ಉಳಿದಿದೆ. ಇಲ್ಲಿ ಎರಡರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ, 1 ಉಳಿಯಿತು. ಒಂದರಲ್ಲಿ ಒಂದನ್ನು ಕಳೆದಾಗ 0. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 9 ಲೀಟರ್ 600 ಮಿಲಿ ಲೀಟರ್. ಪ್ರಶ್ನೆ ನಂಬರ್ 2, 64 ಲೀಟರ್ 450 ಮಿಲಿ ಲೀಟರ್ನಿಂದ 24 ಲೀಟರ್ 550 ಮಿಲಿ ಲೀಟರನ್ನು ಕಳೆಯಿರಿ. ಈಗ ನಾವು ಪ್ರಶ್ನೆಯನ್ನು ಒಂದರ ಕೆಳಗೊಂದರಂತೆ ಬರೆದಿದ್ದೇವೆ. ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ 0, ಐದರಲ್ಲಿ ಐದನ್ನು ಕಳೆದಾಗ 0 ಬಂದಿದೆ. ನಾಲ್ಕರಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ. ಪಕ್ಕದ ಅಂಕಿಯಿಂದ ಒಂದಂಕಿಯನ್ನು ಪಡೆಯೋಣ. 14ರಲ್ಲಿ ಈಗ ಐದನ್ನು ಕಳೆಯಬೇಕು. 14ರಲ್ಲಿ ಐದನ್ನು ಕಳೆದಾಗ 9 ಬಂದಿದೆ, 900 ಮಿಲಿ ಲೀಟರ್. ಈಗ ಇಲ್ಲಿ ನಾವು ನಾಲ್ಕರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ. ಇಲ್ಲಿ 3 ಉಳಿಯಿತು. ಮೂರರಲ್ಲಿ ನಾಲ್ಕನ್ನು ಕಳೆಯಲು ಸಾಧ್ಯವಿಲ್ಲ. ಆರರಿಂದ ಒಂದಂಕಿಯನ್ನು ಪಡೆಯೋಣ. ಇಲ್ಲಿ 13 ಆಗಿದೆ. 13ರಲ್ಲಿ ನಾಲ್ಕನ್ನು ಕಳೆದಾಗ 9 ಉಳಿಯಿತು. ಆರರಲ್ಲಿ ಒಂದಂಕಿಯನ್ನು ನಾವು ಕೊಟ್ಟಿದ್ದೇವೆ. ಇಲ್ಲಿ 5 ಉಳಿದಿದೆ. ಐದರಲ್ಲಿ ಎರಡನ್ನು ಕಳೆದಾಗ 3. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 39 ಲೀಟರ್ 900 ಮಿಲಿ ಲೀಟರ್.
ಪ್ರಶ್ನೆ ನಂಬರ್ 3, 75 ಲೀಟರ್ 750 ಮಿಲಿಲೀಟರ್ನಿಂದ 45 ಲೀಟರ್ 800 ಮಿಲಿಲೀಟರನ್ನು ಕಳೆಯಿರಿ. ಈಗ ನಾವು ಒಂದರ ಕೆಳಗೊಂದರಂತೆ ಬರೆದಿದ್ದೇವೆ. ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0, ಐದರಲ್ಲಿ ಸೊನ್ನೆಯನ್ನು ಕಳೆದಾಗ 5, ಏಳರಲ್ಲಿ ಎಂಟನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಐದರಿಂದ ಒಂದಂಕಿಯನ್ನು ಪಡೆಯೋಣ. 17ರಲ್ಲಿ 8ನ್ನು ಕಳೆದಾಗ 9 ಬಂದಿದೆ, 950 ಮಿಲಿ ಲೀಟರ್. ಇಲ್ಲಿ ಐದರಿಂದ ಒಂದಂಕಿಯನ್ನು ನಾವು ಕೊಟ್ಟಿದ್ದೇವೆ, 4 ಉಳಿಯಿತು. 4ರಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ, ಏಳರಿಂದ ಒಂದಂಕಿಯನ್ನು ಪಡೆಯೋಣ. 14 ಬಂದಿದೆ, 14ರಲ್ಲಿ 5ನ್ನು ಕಳೆದಾಗ 9 ಉಳಿಯಿತು. ಇಲ್ಲಿ ಏಳರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ, 6 ಉಳಿಯಿತು. 6ರಲ್ಲಿ 4ನ್ನು ಕಳೆದಾಗ 2. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 29 ಲೀಟರ್ 950 ಮಿಲಿ ಲೀಟರ್ ಆಗಿದೆ. ಪ್ರಶ್ನೆ ನಂಬರ್ 4, 55 ಕಿಲೋಲೀಟರ್ನಿಂದ 34 ಕಿಲೋಲೀಟರ್ 750 ಲೀಟರನ್ನು ಕಳೆಯಿರಿ. ಇಲ್ಲಿ ಲೀಟರ್ನ ಜಾಗದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ನಾವು ಲೀಟರ್ ಇರುವ ಜಾಗದಲ್ಲಿ ಇಲ್ಲಿ 3 ಸಂಖ್ಯೆ ಇದೆ, ಆದ್ದರಿಂದ ನಾವು ಇಲ್ಲಿ 3 ಸೊನ್ನೆಗಳನ್ನು ತೆಗೆದುಕೊಳ್ಳೋಣ. ಇಲ್ಲಿ 55 ಕಿಲೋಲೀಟರ್ 0 ಲೀಟರ್ ಎಂದು ನಾವು ತೆಗೆದುಕೊಳ್ಳಬೇಕು. ಸೊನ್ನೆಯಲ್ಲಿ 0 ಕಳೆದಾಗ 0 ಬಂದಿದೆ. ಸೊನ್ನೆಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದ ಸಂಖ್ಯೆಯಿಂದ ಒಂದಂಕಿಯನ್ನು ಪಡೆಯಬೇಕು. ಪಕ್ಕದ ಅಂಕಿಯು ಕೂಡ ಸೊನ್ನೆಯಾಗಿದೆ. ಇಲ್ಲಿ ಐದರಿಂದ ಒಂದಂಕಿಯನ್ನು ಸೊನ್ನೆಗೆ ಕೊಟ್ಟಿದ್ದೇವೆ, 10 ಆಯಿತು. 10ರಿಂದ ಒಂದಂಕಿಯನ್ನು ಈ ಸೊನ್ನೆಗೆ ಕೊಡೋಣ. ಈಗ ಈ ಸಂಖ್ಯೆ 10 ಆಗಿದೆ. 10ರಲ್ಲಿ 5ನ್ನು ಕಳೆದಾಗ 5 ಬಂದಿದೆ. ಇಲ್ಲಿ 10ರಲ್ಲಿ ನಾವು ಒಂದಂಕಿಯನ್ನು ಕೊಟ್ಟಿದ್ದೇವೆ, 9 ಉಳಿಯಿತು. 9ರಲ್ಲಿ 7ನ್ನು ಕಳೆದಾಗ 2 ಉಳಿಯುತ್ತದೆ, 250 ಲೀಟರ್. ಇಲ್ಲಿ ಐದರಿಂದ ಒಂದಂಕಿಯನ್ನು ನಾವು ಕೊಟ್ಟಿದ್ದೇವೆ, 4 ಉಳಿದಿದೆ. 4ರಲ್ಲಿ 4ನ್ನು ಕಳೆದಾಗ 0, ಐದರಲ್ಲಿ 3ನ್ನು ಕಳೆದಾಗ 2. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 20 ಕಿಲೋಲೀಟರ್ 250 ಲೀಟರ್. ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಪ್ರಶ್ನೆ ನಂಬರ್ 1, ವೀಣಾಳು ಕಚೇರಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಅಂಗಡಿಯಿಂದ 3 ಲೀಟರ್ 250 ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಳು. ಅವಳ ತಾಯಿಯು ಅದೇ ದಿನ 1 ಲೀಟರ್ 500 ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಿದ್ದರು. ಹಾಗಾದರೆ ಅವರಿಬ್ಬರೂ ತಂದ ಎಣ್ಣೆಯ ಒಟ್ಟು ಅಳತೆ ಎಷ್ಟು? ಇಲ್ಲಿ ವೀಣಾಳು ಕೆಲಸ ಮುಗಿಸಿ ಮನೆಗೆ ಬರುವಾಗ 3 ಲೀಟರ್ 250 ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಿದ್ದಾಳೆ. ಅದೇ ದಿನ ಅವಳ ತಾಯಿ 1 ಲೀಟರ್ 500 ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ಮನೆಗೆ ತಂದಿದ್ದಾಳೆ. ಈಗ ನಾವು ಅವರಿಬ್ಬರೂ ತಂದ ಎಣ್ಣೆಯ ಒಟ್ಟು ಅಳತೆಯನ್ನು ಕಂಡುಹಿಡಿಯೋಣ. ವೀಣಾಳು ತಂದ ಎಣ್ಣೆಯ ಪ್ರಮಾಣ ಈಕ್ವಲ್ಸ್ ಟು 3 ಲೀಟರ್ 250 ಮಿಲಿಲೀಟರ್. ಅವಳ ತಾಯಿ ತಂದ ಎಣ್ಣೆಯ ಪ್ರಮಾಣ ಈಕ್ವಲ್ಸ್ ಟು 1 ಲೀಟರ್ 500 ಮಿಲಿ ಲೀಟರ್. ಆದ್ದರಿಂದ ಅವರಿಬ್ಬರೂ ತಂದ ಎಣ್ಣೆಯ ಒಟ್ಟು ಪ್ರಮಾಣ, ಅವರಿಬ್ಬರೂ ತಂದ ಎಣ್ಣೆಯ ಒಟ್ಟು ಪ್ರಮಾಣ ಅಥವಾ ಒಟ್ಟು ಅಳತೆ ಈಕ್ವಲ್ಸ್ ಟು, ಈಗ ನಾವು ಈ ಎರಡು ಪ್ರಮಾಣಗಳನ್ನು ಕೂಡಿಸಬೇಕು. 0 + 0 0, 5 + 0 5, 5 + 2 7, 750 ಮಿಲಿಲೀಟರ್, 3 + 1 4 ಬಂದಿದೆ. ಆದ್ದರಿಂದ ಅವರಿಬ್ಬರೂ ತಂದ ಎಣ್ಣೆಯ ಒಟ್ಟು ಅಳತೆ 4 ಲೀಟರ್ 750 ಮಿಲಿಲೀಟರ್ ಆಗಿದೆ. ಪ್ರಶ್ನೆ ನಂಬರ್ 2, ಒಬ್ಬ ಹಾಲಿನ ವ್ಯಾಪಾರಿಯ ಬಳಿ 25 ಲೀಟರ್ ಹಾಲು ಇದೆ. ಇದರಲ್ಲಿ ಅವನು 16 ಲೀಟರ್ 750 ಮಿಲಿಲೀಟರ್ ಹಾಲನ್ನು ಮಾರಿದನು. ಅವನಲ್ಲಿ ಉಳಿದಿರುವ ಹಾಲು ಎಷ್ಟು? ಇಲ್ಲಿ ವ್ಯಾಪಾರಿಯ ಬಳಿ ಇರುವ ಹಾಲಿನ ಪ್ರಮಾಣ 25 ಲೀಟರ್. ಅವನು ಆ ಹಾಲಿನಲ್ಲಿ ಮಾರಿದ ಹಾಲಿನ ಪ್ರಮಾಣ 16 ಲೀಟರ್ 750 ಮಿಲಿಲೀಟರ್ ಆಗಿದೆ. ಈಗ ನಾವು ಅವನಲ್ಲಿ ಉಳಿದಿರುವ ಹಾಲಿನ ಪ್ರಮಾಣವನ್ನು ಕಂಡುಹಿಡಿಯೋಣ. ವ್ಯಾಪಾರಿಯ ಬಳಿ ಇರುವ ಹಾಲಿನ ಪ್ರಮಾಣ, ವ್ಯಾಪಾರಿಯ ಬಳಿ ಇರುವ ಹಾಲಿನ ಪ್ರಮಾಣ ಈಕ್ವಲ್ಸ್ ಟು 25 ಲೀಟರ್. ಅವನು ಮಾರಿದ ಹಾಲಿನ ಪ್ರಮಾಣ, ಅವನು ಮಾರಿದ ಹಾಲಿನ ಪ್ರಮಾಣ, ಅವನು 16 ಲೀಟರ್ 750 ಮಿಲಿಲೀಟರ್ ಹಾಲನ್ನು ಮಾರಾಟ ಮಾಡಿದ್ದಾನೆ. ಈಗ ನಾವು ಉಳಿದ ಹಾಲಿನ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಉಳಿದಿರುವ ಹಾಲು ಉಳಿದಿರುವ ಹಾಲು ಈಕ್ವಲ್ಸ್ ಟು, ಈಗ ನಾವು 25 ಲೀಟರ್ನಲ್ಲಿ 16 ಲೀಟರ್ 750 ಮಿಲಿ ಲೀಟರನ್ನು ಕಳೆಯಬೇಕು. ಇಲ್ಲಿ ಮಿಲಿ ಲೀಟರ್ನ ಜಾಗದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ನಾವು 3 ಸೊನ್ನೆಗಳನ್ನು ತೆಗೆದುಕೊಳ್ಳೋಣ. ಮಿಲಿ ಲೀಟರ್ ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ 0 ಬಂದಿದೆ. ಇಲ್ಲಿ ಸೊನ್ನೆಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದ ಸಂಖ್ಯೆಯು ಕೂಡ ಸೊನ್ನೆಯಾಗಿದೆ. ಆದ್ದರಿಂದ ನಾವು 5ರಿಂದ ಒಂದಂಕಿಯನ್ನು ಈ ಸೊನ್ನೆಗೆ ಪಡೆದು ಈ ಸಂಖ್ಯೆಯಿಂದ ಒಂದಂಕಿಯನ್ನು ಈ ಸೊನ್ನೆಗೆ ಪಡೆಯಬೇಕು. ಇಲ್ಲಿ 10 ಆಗಿದೆ. 10ರಿಂದ ಒಂದಂಕಿಯನ್ನು ನಾವು ಈ ಸೊನ್ನೆಗೆ ಕೊಟ್ಟಾಗ ಇಲ್ಲಿ ಈ ಸೊನ್ನೆ 10 ಆಗಿದೆ. 10ರಲ್ಲಿ 5ನ್ನು ಕಳೆದಾಗ 5. ಇಲ್ಲಿ ನಾವು 10ರಿಂದ ಒಂದಂಕಿಯನ್ನು ಈ ಸೊನ್ನೆಗೆ ಕೊಟ್ಟಿದ್ದೇವೆ, 9 ಉಳಿಯಿತು. 9ರಲ್ಲಿ 7ನ್ನು ಕಳೆದಾಗ 2, 250 ಮಿಲಿ ಲೀಟರ್. ಇಲ್ಲಿ 5ರಿಂದ ಒಂದಂಕಿಯನ್ನು ನಾವು ಈ ಸೊನ್ನೆಗೆ ಕೊಟ್ಟಿದ್ದೇವೆ, 4 ಉಳಿದಿದೆ. 4ರಲ್ಲಿ 6ನ್ನು ಕಳೆಯಲು ಸಾಧ್ಯವಿಲ್ಲ, 2ರಿಂದ ಒಂದಂಕಿಯನ್ನು ತೆಗೆದುಕೊಳ್ಳಬೇಕು. 2ರಿಂದ ಒಂದಂಕಿಯನ್ನು ತೆಗೆದುಕೊಂಡಾಗ ಇಲ್ಲಿ 14 ಬಂತು. 14ರಲ್ಲಿ 6ನ್ನು ಕಳೆದಾಗ 8 ಉಳಿದಿದೆ. ಇಲ್ಲಿ 2ರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ, 1ರಲ್ಲಿ 1ನ್ನು ಕಳೆದಾಗ 0. ಆದ್ದರಿಂದ ವ್ಯಾಪಾರಿಯಲ್ಲಿ ಉಳಿದಿರುವ ಹಾಲು 8 ಲೀಟರ್ 250 ಮಿಲಿ ಲೀಟರ್ ಆಗಿದೆ. ಪ್ರಶ್ನೆ ನಂಬರ್ 3. ಒಂದು ಬಾಟಲಿಯಲ್ಲಿ 1 ಲೀಟರ್ 500 ಮಿಲಿ ಲೀಟರ್ ಗಂಧದ ಎಣ್ಣೆ ಇದೆ. ಈ ಎಣ್ಣೆಯನ್ನು 250 ಮಿಲಿ ಲೀಟರ್ಗೆ ಹಿಡಿಸುವ ಚಿಕ್ಕ ಬಾಟಲಿಗಳಿಗೆ ಸಮನಾಗಿ ಹಂಚಿ ಪ್ಯಾಕ್ ಮಾಡಬೇಕಿದೆ. ಹಾಗಾದರೆ ಬೇಕಾಗುವ ಚಿಕ್ಕ ಬಾಟಲಿಗಳೆಷ್ಟು? ಇಲ್ಲಿ ಒಂದು ಬಾಟಲಿಯಲ್ಲಿ 1 ಲೀಟರ್ 500 ಮಿಲಿ ಲೀಟರ್ ಗಂಧದ ಎಣ್ಣೆ ಇದೆ. ಈ ಎಣ್ಣೆಯನ್ನು ನಾವು ಈಗ 250 ಮಿಲಿ ಲೀಟರ್ಗಳ ಅಳತೆಯ ಬಾಟಲಿಗಳಿಗೆ ಹಂಚಬೇಕಾಗಿದೆ. ಈ ರೀತಿಯಾಗಿ 250 ಮಿಲಿ ಲೀಟರ್ನಂತೆ 1 ಲೀಟರ್ 500 ಮಿಲಿ ಲೀಟರ್ ಗಂಧದ ಎಣ್ಣೆಯನ್ನು ನಾವು ಎಷ್ಟು ಬಾಟಲಿಗಳಿಗೆ ಹಾಕಬಹುದು ಎಂದು ಕಂಡುಹಿಡಿಯಬೇಕು. ಇಲ್ಲಿ ಬಾಟಲಿಗಳ ಸಂಖ್ಯೆಯನ್ನು ಕಂಡುಹಿಡಿಯುವಾಗ ನಾವು ಭಾಗಾಕಾರ ಮಾಡಬೇಕಾಗಿದೆ. ಬಾಟಲಿಯಲ್ಲಿರುವ ಗಂಧದ ಎಣ್ಣೆಯ ಪ್ರಮಾಣ, ಬಾಟಲಿಯಲ್ಲಿರುವ ಗಂಧದ ಎಣ್ಣೆಯ ಪ್ರಮಾಣ ಈಕ್ವಲ್ಸ್ ಟು 1 ಲೀಟರ್ 500 ಮಿಲಿ ಲೀಟರ್. ಇಲ್ಲಿ ಚಿಕ್ಕ ಬಾಟಲಿಯ ಅಳತೆ 250 ಮಿಲಿ ಲೀಟರ್ ಆಗಿದೆ. ಇಲ್ಲಿ ನಾವು ಮಿಲಿ ಲೀಟರ್ನಲ್ಲಿ ಎಷ್ಟು ಬಾಟಲಿಗಳಿಗೆ ಬೇಕು ಎಂದು ಕಂಡುಹಿಡಿಯಬೇಕಾಗಿದೆ. ಆದ್ದರಿಂದ ನಾವು ಈ ಎಣ್ಣೆಯ ಪ್ರಮಾಣವನ್ನು ಕೂಡ ಪೂರ್ತಿಯಾಗಿ ಮಿಲಿ ಲೀಟರ್ಗಳಲ್ಲಿ ಬರೆಯೋಣ. ಆದ್ದರಿಂದ 1 ಲೀಟರ್ 500 ಮಿಲಿ ಲೀಟರ್ ಈಕ್ವಲ್ಸ್ ಟು ಇಲ್ಲಿ 1 ಲೀಟರ್ಗೆ 1000 ಮಿಲಿ ಲೀಟರ್ ಆಗಿದೆ. 500 ಮಿಲಿ ಲೀಟರನ್ನು ಕೂಡಿಸೋಣ. ಇಲ್ಲಿ 1 ಲೀಟರ್ಗೆ 1000, 500 ಮಿಲಿ ಲೀಟರ್ಗೆ 500 ಎಂದು ಬರೆದಿದ್ದೇವೆ. ಆದ್ದರಿಂದ ಈ 2 ಮಿಲಿ ಲೀಟರ್ಗಳನ್ನು ಕೂಡಿಸಿದಾಗ 0 + 0 0, 0 + 0 0, 0 + 5 5, 1ಕ್ಕೆ 1, 1500 ಮಿಲಿ ಲೀಟರ್ ಬಂದಿದೆ. ಈಗ ನಾವು 250ರಿಂದ 1500 ಮಿಲಿ ಲೀಟರನ್ನು ಭಾಗಿಸೋಣ. ಆದ್ದರಿಂದ ಬೇಕಾಗುವ ಚಿಕ್ಕ ಬಾಟಲಿಗಳ ಸಂಖ್ಯೆ ಈಕ್ವಲ್ಸ್ ಟು 250 ಭಾಗಿಸು 1500. ಇಲ್ಲಿ 250ರ ಮಗ್ಗಿಯಲ್ಲಿ 250ನ್ನು ನಾವು 6ರಿಂದ ಗುಣಿಸಿದಾಗ 1500 ಬಂದಿದೆ. 1500ರಲ್ಲಿ 1500ನ್ನು ಕಳೆದಾಗ 0. ಆದ್ದರಿಂದ ಇಲ್ಲಿ ಬೇಕಾಗುವ ಚಿಕ್ಕ ಬಾಟಲಿಗಳ ಸಂಖ್ಯೆ 6. ಪ್ರಶ್ನೆ ನಂಬರ್ 4. ಒಂದು ಕ್ಯಾನಿನಲ್ಲಿ 15 ಲೀಟರ್ ಸನ್ಫ್ಲವರ್ ಎಣ್ಣೆ ಇದೆ. ಇದರಲ್ಲಿ ರಾಣಿಯು ಮೊದಲ ತಿಂಗಳು ಅಡುಗೆಗಾಗಿ 3 ಲೀಟರ್ 600 ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದಳು ಮತ್ತು ಎರಡನೆಯ ತಿಂಗಳು 5 ಲೀಟರ್ 300 ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದಳು. ಕ್ಯಾನಿನಲ್ಲಿ ಉಳಿದಿರುವ ಎಣ್ಣೆ ಎಷ್ಟು? ಇಲ್ಲಿ ಕ್ಯಾನ್ನಲ್ಲಿರುವ ಎಣ್ಣೆಯ ಪ್ರಮಾಣ 15 ಲೀಟರ್. ರಾಣಿ ಮೊದಲ ತಿಂಗಳಿನಲ್ಲಿ 3 ಲೀಟರ್ 600 ಮಿಲಿಲೀಟರ್ ಎಣ್ಣೆ ಮತ್ತು ಎರಡನೇ ತಿಂಗಳಿನಲ್ಲಿ 5 ಲೀಟರ್ 300 ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದ್ದಾಳೆ. ಈಗ ನಾವು ಕ್ಯಾನ್ನಲ್ಲಿ ಉಳಿದಿರುವ ಎಣ್ಣೆಯನ್ನು ಕಂಡುಹಿಡಿಯಬೇಕು. ಕ್ಯಾನ್ನಲ್ಲಿ ಉಳಿದಿರುವ ಎಣ್ಣೆಯನ್ನು ಕಂಡುಹಿಡಿಯುವಾಗ ಈಗ ಉಪಯೋಗಿಸಿದ ಎಣ್ಣೆಯ ಪ್ರಮಾಣವನ್ನು ಕೂಡಿಸಿ ಕ್ಯಾನ್ನಲ್ಲಿರುವ ಎಣ್ಣೆಯ ಪ್ರಮಾಣದಿಂದ ಕಳೆಯೋಣ. ಕ್ಯಾನ್ನಲ್ಲಿರುವ ಎಣ್ಣೆಯ ಪ್ರಮಾಣ, ಕ್ಯಾನ್ನಲ್ಲಿರುವ ಎಣ್ಣೆಯ ಪ್ರಮಾಣ ಈಕ್ವಲ್ಸ್ ಟು 15 ಲೀಟರ್. ಉಪಯೋಗಿಸಿದ ಎಣ್ಣೆ ಉಪಯೋಗಿಸಿದ ಎಣ್ಣೆ ಮೊದಲ ತಿಂಗಳಿನಲ್ಲಿ 3 ಲೀಟರ್ 600 ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದ್ದಾಳೆ. ಎರಡನೇ ತಿಂಗಳಲ್ಲಿ 5 ಲೀಟರ್ 300 ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದ್ದಾಳೆ. ಈಗ ನಾವು ಉಪಯೋಗಿಸಿದ ಒಟ್ಟು ಎಣ್ಣೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ ಉಪಯೋಗಿಸಿದ ಒಟ್ಟು ಎಣ್ಣೆ ಈಕ್ವಲ್ಸ್ ಟು 0 + 0 0, 0 + 0 0, 6 + 3 9, 900 ಮಿಲಿಲೀಟರ್, 5 + 3 8. ಆದ್ದರಿಂದ ಇಲ್ಲಿ ಉಪಯೋಗಿಸಿದ ಎಣ್ಣೆ 8 ಲೀಟರ್ 900 ಮಿಲಿಲೀಟರ್ ಆಗಿದೆ. ಈಗ ನಾವು ಉಳಿದ ಎಣ್ಣೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ ಉಳಿದಿರುವ ಎಣ್ಣೆ ಈಕ್ವಲ್ಸ್ ಟು ಎಣ್ಣೆಯ ಪ್ರಮಾಣ ಕ್ಯಾನ್ನಲ್ಲಿ 15 ಲೀಟರ್ ಇದೆ. ಈಗ ಉಪಯೋಗಿಸಿದ ಎಣ್ಣೆ 8 ಲೀಟರ್ 900 ಮಿಲಿ ಲೀಟರ್. ಈಗ ನಾವು ಎಣ್ಣೆಯ ಪ್ರಮಾಣದಲ್ಲಿ ಉಪಯೋಗಿಸಿದ ಎಣ್ಣೆಯನ್ನು ಕಳೆಯಬೇಕು. ಮಿಲಿ ಲೀಟರ್ನ ಜಾಗದಲ್ಲಿ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 3 ಸೊನ್ನೆಗಳನ್ನು ತೆಗೆದುಕೊಳ್ಳೋಣ. ಮಿಲಿ ಲೀಟರ್ ಈಗ ಕಳೆಯಬೇಕು. ಸೊನ್ನೆಯಲ್ಲಿ 0 ಕಳೆದಾಗ 0, ಸೊನ್ನೆಯಲ್ಲಿ 0ಯನ್ನು ಕಳೆದಾಗ 0 ಬಂದಿದೆ. ಇಲ್ಲಿ ಸೊನ್ನೆಯಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ. ಪಕ್ಕದ ಅಂಕಿ 5ರಿಂದ 1 ಅಂಕಿಯನ್ನು ಪಡೆಯೋಣ. 10 ಆಯಿತು. 10ರಲ್ಲಿ 9ನ್ನು ಕಳೆದಾಗ 1, 100 ಮಿಲಿ ಲೀಟರ್. ಇಲ್ಲಿ 5ರಲ್ಲಿ 1 ಅಂಕಿಯನ್ನು ಕೊಟ್ಟಿದ್ದೇವೆ, 14 ಆಗಿದೆ. ಇಲ್ಲಿ 4, 4ರಲ್ಲಿ 8ನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಪಕ್ಕದ ಅಂಕಿಯನ್ನು ತೆಗೆದುಕೊಳ್ಳಬೇಕು. 14 ಆಯಿತು. 14ರಲ್ಲಿ 8ನ್ನು ಕಳೆದಾಗ 6 ಉಳಿದಿದೆ. ಆದ್ದರಿಂದ ಕ್ಯಾನ್ನಲ್ಲಿ ಉಳಿದಿರುವ ಎಣ್ಣೆ 6 ಲೀಟರ್ 100 ಮಿಲಿ ಲೀಟರ್. ಐದನೇ ಪ್ರಶ್ನೆ, ಒಂದು ಪಾತ್ರೆಯಲ್ಲಿ 1 ಲೀಟರ್ 800 ಮಿಲಿ ಲೀಟರ್ ಚಹಾ ಇದೆ. ಇದನ್ನು ಒಂದೇ ಅಳತೆಯ 12 ಲೋಟಗಳಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಪ್ರತಿ ಲೋಟದಲ್ಲಿರುವ ಚಹಾ ಎಷ್ಟು? ಇಲ್ಲಿ ಒಂದು ಪಾತ್ರೆಯಲ್ಲಿರುವ ಚಹಾದ ಪ್ರಮಾಣ 1 ಲೀಟರ್ 800 ಮಿಲಿ ಲೀಟರ್, 12 ಲೋಟಗಳಿಗೆ ಸಮನಾಗಿ ಹಂಚಿದ್ದಾರೆ. ಈಗ ನಾವು ಪ್ರತಿ ಲೋಟದಲ್ಲಿರುವ ಚಹಾದ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಪಾತ್ರೆಯಲ್ಲಿರುವ ಚಹಾದ ಪ್ರಮಾಣ, ಪಾತ್ರೆಯಲ್ಲಿರುವ ಚಹಾದ ಪ್ರಮಾಣ ಈಕ್ವಲ್ಸ್ ಟು 1 ಲೀಟರ್ 800 ಮಿಲಿಲೀಟರ್. ಹಂಚಿದ ಲೋಟಗಳ ಸಂಖ್ಯೆ, equals to 12. ಈಗ ನಾವು ಪ್ರತಿ ಲೋಟದಲ್ಲಿರುವ ಚಹಾವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಪ್ರತಿ ಲೋಟದಲ್ಲಿರುವ ಚಹಾದ ಪ್ರಮಾಣ ಈಕ್ವಲ್ಸ್ ಟು, ಈಗ ನಾವು 12ರಿಂದ 1 ಲೀಟರ್ 800 ಮಿಲಿಲೀಟರನ್ನು ಭಾಗಿಸಬೇಕಾಗಿದೆ. ಈಗ ನಾವು 1 ಲೀಟರ್ 800 ಮಿಲಿಲೀಟರನ್ನು ಪೂರ್ತಿಯಾಗಿ ಲೀಟರ್ಗೆ ಪರಿವರ್ತಿಸಿಕೊಳ್ಳೋಣ. 1 ಲೀಟರ್ 800 ಮಿಲಿಲೀಟರ್ ಈಕ್ವಲ್ಸ್ ಟು, ಈಗ ನಾವು 1 ಲೀಟರನ್ನು ಮಿಲಿಲೀಟರ್ನಲ್ಲಿ ಬರೆದಾಗ 1000 ಮಿಲಿಲೀಟರ್, ಅಂದರೆ 1 ಲೀಟರ್ಗೆ 1000 ಮಿಲಿಲೀಟರ್. 800 ಮಿಲಿಲೀಟರನ್ನು ಹಾಗೆ ಬರೆಯೋಣ. ಇಲ್ಲಿ 1800 ಮಿಲಿಲೀಟರ್ ಆಗಿದೆ. ಆದ್ದರಿಂದ ಈಗ ನಾವು 12ರಿಂದ 1800ನ್ನು ಭಾಗಿಸಬೇಕು. ಇಲ್ಲಿ 12 ಒಂದಲೇ 12, 8ರಲ್ಲಿ 2ನ್ನು ಕಳೆದಾಗ 6 ಉಳಿದಿದೆ, 1ರಲ್ಲಿ 1ನ್ನು ಕಳೆದಾಗ 0, ಮುಂದಿನ 0ಯನ್ನು ಕೆಳಗಿಳಿಸೋಣ. 12ರ ಮಗ್ಗಿಯಲ್ಲಿ 12 ಐದಲೇ 60, ಇಲ್ಲಿ 60ರಲ್ಲಿ 60ನ್ನು ಕಳೆದಾಗ 0, ಇಲ್ಲಿ ಉಳಿದಿರುವ 0ಯನ್ನು ನಾವು ಭಾಗಲಬ್ಧದಲ್ಲಿ ಸೇರಿಸಬೇಕು. ಆದ್ದರಿಂದ ಚಹಾದ ಪ್ರಮಾಣ ಪ್ರತಿ ಲೋಟದಲ್ಲಿ 150 ಮಿಲಿಲೀಟರ್ ಇದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 6.2ರ 4 ಮತ್ತು 5ನೇ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 7 ಕಾಲಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.